ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಮನೆ ಮಗಳು ಅಶ್ವಿನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ವಿಶೇಷವಾದಂತಹ ಹಣ್ಣಿನ ಬಗ್ಗೆ ತಿಳಿಸ್ಬೇಕಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಯಾಕಂದರೆ ನಿಮ್ಗೆ ಅರ್ಥ ಆಗಲ್ಲ ಏನಕ್ಕೆ ಉಪಯೋಗ ಆಗುತ್ತೆ ಅಂತ ನಿಮಗೂ ಸ್ವಲ್ಪ ಐಡಿಯಾ ಬರುತ್ತೆ. ನೋಡಿ, ದೊಡ್ಡ Kavale hannu ನೋಡಿ, ಕಾಯಿ ಈ ಥರ ಇರುತ್ತೆ, ಹಸಿರುದು, ಮುಳ್ಳುಗಳು ಕುಚ್ಕೊತಾವೆ ನೋಡಿ, ಇಲ್ಲಿದೆ ನೋಡಿ, ಈ ಥರ ಇರುತ್ತೆ ನೋಡಿ. ಹಾಲು ಕೂಡ ಬರುತ್ತೆ ನೋಡಿ, ಹಾಲು ಯಾವ ಥರ ಬರುತ್ತೆ ಅಂತ. ಇದ್ರಾಗೆ ಉಪ್ಪು ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂತಾರೆ. ಹಣ್ಣಾಗಿರೋದು ತೋರಿಸ್ತೀನಿ. ಕಾಯಿಗಳೇ ಇಲ್ಲ, ಎಲ್ಲ ಚಿಕ್ಕ ಚಿಕ್ಕವು ಇದೆ, ದೊಡ್ಡ ದೊಡ್ಡವು ಇದೆ. ಇದು ತಿಂದರೆ ಹುಳಿ ಅಂತಾರೆ ಸ್ನೇಹಿತರೆ, ಅದು ಗೊತ್ತಿಲ್ಲ. ನೋಡಿ, ಇದರಲ್ಲೇ ಹಾಲು ಬರ್ತಾ ಇದೆ ನೋಡಿ, ಯಾವ ಥರ ಬರುತ್ತೆ ಅಂತ ಹಾಲು. ತಿಂದು ನೋಡ್ತೀನಿ, ಹಸಿ ಹುಳಿಯಾಗಿದೆಯೋ ಸಿಹಿಯಾಗಿದೆಯಾ ಅಂತ. ಇದು ಸ್ವಲ್ಪ ಸಿಹಿಯಾಗಿದೆ ನೋಡಿ. ಈ ಥರ ಹಣ್ಣಾಗಿದ್ರೆ ಈ ಥರ ಒಂದು ಕಲ್ಲರಲ್ಲಿ ಬರುತ್ತೆ. ಇದು ಹಣ್ಣಾಗಿಲ್ಲ, ಅದ್ರಿಗೆ ಇದು ಒಂಥರ ಕಲರ್ ಇದೆ ನೋಡಿ. ಹಣ್ಣಾಗಿದ್ರೆ ಈ ಥರ ಕಲರ್ ಇರುತ್ತೆ. ಈ ಹಣ್ಣುಗಳನ್ನ ಚಟ್ನಿ ಮಾಡ್ತಾರಂತೆ, ಉಪ್ಪಿನಕಾಯಿ ಸಹನೂ ಮಾಡ್ತಾರೆ. ಇದು ನಮಗೆ ತುಂಬ ಉಪಯೋಗವಾಗುವಂತಹ ಗಿಡ, ಆಯುರ್ವೇದಿಕ್ಕಿಂದ ಕೂಡಿರುವಂತಹ ಗಿಡ ನಮಗೆ ಇದು. ಇದು ದೊಡ್ಡ ಕವಲೆ ಹಣ್ಣಿನ ಗಿಡ ಅಂತಾರೆ. ಇದು ಚಿಕ್ಕದು ಇದೆ, ಅದನ್ನು ಆಮೇಲೆ ತೋರಿಸ್ತೀನಿ. ಫಸ್ಟ್ ಇದು ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ನೋಡು, ಹಣ್ಣುಗಳೆಲ್ಲ ಮೇಲೆ ಇದೆ, ರೆಡ್ ಕಲರ್ ಅಲ್ಲಿರೋದೆಲ್ಲ ಹಸಿರೇ ನೋಡಿ, ನೇರಳೆ ಹಣ್ಣು ಥರ ಇದೆ ಸೇಮು. ಸ್ನೇಹಿತರೆ, ಇದು ಆಯುರ್ವೇದಿಕ್ ಗಿಡ. ಇದು ನಮಗೆ ತುಂಬ ಉಪಯೋಗ ಆಗುತ್ತೆ. ಆಯುರ್ವೇದಿಕ್ ತುಂಬ ಉಪಯೋಗ ಮಾಡ್ತಾರೆ. ಬಟ್ ನಿಮ್ಗೆ ಯಾರಿಗೂ ಗೊತ್ತಿರಲ್ಲ, ನನಗೂ ಗೊತ್ತಿದ್ದಿಲ್ಲ. ನಾನು ದೊಡ್ಡವ್ರ ಸಹಾಯ ಪಡ್ಕೊಂಡು ಈ ಥರ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಹಣ್ಣು ತಿಂದರೆ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳಿಗೆ ಮತ್ತು ಕರಳಿನ ಸಂಬಂಧಿಸಿದ ಕಾಯಿಲೆಗಳಿಗೆ, ನಮಗೆ ಉಸಿರಾಟಕ್ಕೆ ವೀಟ್, ಸ್ವಲ್ಪ ಜನ ಹೇಳ್ತಾ ಇರ್ತಾರೆ ವೀಟ್, ನನಗೆ ವೀಟ್ ಅಂತಾರೆ, ಅದ್ರಿಗೆ ತುಂಬ ಉಪಯೋಗ ಆಗುತ್ತೆ. ಮತ್ತು ಚಳಿಗಾಲದಲ್ಲಿ ಜ್ವರಗಳು ಬರುತ್ತಲ್ಲ, ಜ್ವರ, ತಲೆನೋವು, ನೆಗಡಿ, ಕೆಮ್ಮು ಈ ಥರ ಬರುತ್ತಲ್ಲ, ಅದ್ರಿಗೆಲ್ಲ ತುಂಬ ಉಪಯೋಗ ಆಗುವಂತಹ ಗಿಡ ಇದು. ನೋಡಿ, ಇದು ನೋಡಿ, ಇದರ ಎಲೆಗಳು ಕೂಡ ತುಂಬ ಗಟ್ಟಿಯಾಗಿದೆ ನೋಡಿ, ತುಂಬ ಗಟ್ಟಿಯಾಗಿರುವಂಥದ್ದು ನೋಡಿ. ಮುಳ್ಳುಗಳು ಸಹ ಇದೆ ನೋಡಿ, ಮುಳ್ಳುಗಳು ಇದೆ. ಇದ್ರಿಗೆ ನೀರೇ ಹಾಕ್ಬೇಕಂತ ಏನಿಲ್ಲ, ಅದೇ ಬೆಳೆಯುತ್ತೆ ನೋಡಿ. ಮುಳ್ಳುಗಳೆಲ್ಲ ಸಹ ಇದೆ, ಕಿತ್ಕೊಳಕ್ ಹೋದ್ರೆ ಮುಳ್ಳುಗಳು ಕಿತ್ಕೊಂತವೆ. ಇದು ದೊಡ್ಡ ಕವಲೆ ಹಣ್ಣಿನ ಗಿಡ. ಚಿಕ್ಕ ಕವಲೆ ಹಣ್ಣಿನ ಗಿಡ ತೋರಿಸ್ತೀನಿ ಬನ್ನಿ.
ನೋಡಿ ಫ್ರೆಂಡ್ಸ್, ಇದೆ ಆ ಗಿಡ. ಹಣ್ಣುಗಳು ಇಲ್ಲ, ಎಲ್ಲೆಲ್ಲೋ ಒಂದೊಂದಿದೆ. ನೋಡಿ, ಆಗ್ಲೇ ನೋಡಿದ್ರಲ್ಲ ಗಿಡ, ಅದು ದೊಡ್ಡ Kavale hannu ಗಿಡ, ಚಿಕ್ಕ ಚಿಕ್ಕ Kavale hannu ಗಿಡ. ನೋಡಿ, ಆಪಲ್ ತರ ಚಿಕ್ಕ ಚಿಕ್ಕದಾಗಿ ಎಷ್ಟು ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ. ಟೇಸ್ಟ್ ನೋಡೋಣ ತಿಂದು. ಇದು ಸೇಮ್ ಅದ್ರ ಥರನೇ ಇದೆ, ಸ್ವಲ್ಪ ಸ್ವೀಟ್ ಇದೆ, ಸ್ವಲ್ಪ ಹುಳಿಯಾಗಿದೆ ಅಷ್ಟೇ, ಡಿಫ್ರೆಂಟ್ ಇನ್ನೇನಿಲ್ಲ. ಈ ವಿಡಿಯೋಯಿಂದ ನಿಮ್ಗೆ ತುಂಬ ಉಪಯೋಗ ಆಗಿರುತ್ತೆ ಅನ್ಕೊತೀನಿ. ಇದರಿಂದ ನಿಮ್ಗೆ ಏನಾದರೂ ಅನಿಸಿದ್ರೆ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಾಕ್ತಾ ಇರ್ತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಇಂಥದ್ದೇ ಮತ್ತಷ್ಟು ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಗೆಲ್ರಿಗೂ ಧನ್ಯವಾದಗಳು.